ನಮಸ್ಕಾರ. ಇಂದಿನ ವಿಡಿಯೋದಲ್ಲಿ ನಾವು ಎರಡು ಸಾವಿರದ ಇಪ್ಪತ್ತೈದರ ವೃಷಭ ರಾಶಿಯ ಆರ್ಥಿಕತೆ, ವಿದ್ಯಾಭ್ಯಾಸ, ಆರೋಗ್ಯ, ಕುಟುಂಬ, ಪ್ರೀತಿ, ವೈವಾಹಿಕ ಜೀವನದ ಭವಿಷ್ಯವನ್ನು ನೋಡೋಣ. ಗ್ರಹಗಳ ಪ್ರಭಾವ ನಿಮ್ಮ ಮೇಲೆ ಹೇಗಿರುತ್ತದೆ ಎಂಬುದರ ಬಗ್ಗೆ ನಾನು ವಿವರಿಸ್ತೇನೆ. ಈ ವರ್ಷದಲ್ಲಿ ವೃಷಭ ರಾಶಿಯವರಿಗೆ ಶುಭ ಸ್ಥಿತಿ ಇರುವ ಸಾಧ್ಯತೆ ಹೆಚ್ಚು. ಆದರೆ ಜೂನ್ ನಂತರದಿಂದ ಬೃಹಸ್ಪತಿ ನಿಮ್ಮ ರಾಶಿಗೆ ಪ್ರವೇಶಿ ಪ್ರವೇಶಿಸುತ್ತಿದ್ದು ಆರ್ಥಿಕ ಲಾಭದ ಶ್ರೇಷ್ಠ ಸಮಯ. ಮೇ ಹದಿನೈದರ ನಂತರ ಹಣಕಾಸು ಸ್ಥಿತಿ ಸುಧಾರಣೆ ಆಗ್ಬೋದು. ನೀವು ಹೊಸ ಉದ್ಯೋಗ ಹುಡುಕ್ತಾ ಇರೋರಿಗೆ ಮತ್ತು ಯಾವುದಾದ್ರೂ ಒಂದು ನೀವು ಇನ್ವೆಸ್ಟ್ಮೆಂಟ್ ಮಾಡಬೇಕು ಅನ್ನೋರಿಗೆ ಇದು ಒಳ್ಳೆ ಟೈಮ್ ಅಂತ ಹೇಳ್ಬೋದು. ಹಣಕಾಸು ವ್ಯವಹಾರಗಳಲ್ಲಿ ತುಂಬ ತಾಳ್ಮೆ ಅಗತ್ಯವಾಗಿರುತ್ತೆ. ಎರಡು ಸಾವಿರದ ಇಪ್ಪತ್ತೈದರ ಮೊದಲಾರ್ಧದಲ್ಲಿ ವಿದ್ಯಾರ್ಥಿಗಳು ಹೆಚ್ಚು ಪ್ರಗತಿ ಸಾಧಿಸುವ ಸಾಧ್ಯತೆ ಇದೆ. ಬೃಹಸ್ಪತಿ ನಿಮ್ಮ ವಿದ್ಯಾಭ್ಯಾಸಕ್ಕೆ ಬಲ ನೀಡ್ತಾನೆ. ಪರೀಕ್ಷೆಗಳಲ್ಲಿ ಹೆಚ್ಚಿನ ಶ್ರದ್ಧೆ, ಗಮನ ಮತ್ತು ಶ್ರಮದಿಂದ ಉತ್ತಮ ಅಂಕಗಳನ್ನು ಸಾಧಿಸ್ಬೋದು. ಮೇ ನಂತರ ವಿದ್ಯಾಭ್ಯಾಸದಲ್ಲಿ ನಿಮಗೆ ಹೆಚ್ಚು ಒತ್ತಡ ಇರುವ ಸಾಧ್ಯತೆ ಇದೆ, ಆದರೂ ಒಳ್ಳೆ ಫಲಿತಾಂಶನೇ ಸಿಗುತ್ತೆ. ಎರಡು ಸಾವಿರದ ಇಪ್ಪತ್ತೈದರ ಮೇವರೆಗೆ ಕುಟುಂಬದಲ್ಲಿ ಶಾಂತಿ ಮತ್ತು ಸಮಾಧಾನ ಇರುತ್ತೆ. ಬೃಹಸ್ಪತಿಯ ಅನುಗ್ರಹದಿಂದ ಕುಟುಂಬ ಸಂಬಂಧಗಳು ಶ್ರೇಷ್ಠವಾಗುತ್ತವೆ. ಮೇ ನಂತರ ಸಂಸಾರದಲ್ಲಿ ಸ್ವಲ್ಪ ಸಂವಹನ ಉತ್ತಮವಾಗಿರಬೇಕು. ಈ ಸಮಯದಲ್ಲಿ ಕುಟುಂಬಸ್ಥರ ಸದಸ್ಯರ ಆಪ್ತತೆ ಹೆಚ್ಚಾಗಬೇಕು. ಕುಟುಂಬ ಸದಸ್ಯರೊಂದಿಗೆ ಒಟ್ಟಿಗೆ ಸಮಯ ಕಳೆಯೋದು ತುಂಬ ಒಳ್ಳೆಯದು. ಭವಿಷ್ಯ ಯೋಜನೆಗಳ ಬಗ್ಗೆ ಕುಟುಂಬದವರೊಂದಿಗೆ ಚರ್ಚೆ ಚರ್ಚೆ ಮಾಡಲು ಇದು ಒಂದು ಒಳ್ಳೆಯ ಸಮಯ ಆಗಿದೆ. ಪ್ರೀತಿ ವಿಷಯದಲ್ಲಿ ಎರಡು ಸಾವಿರದ ಇಪ್ಪತ್ತೈದರ ಆರಂಭದಲ್ಲಿ ನಿಮಗೆ ಒಳ್ಳೆ ಟೈಮ್ ಇರುತ್ತೆ. ಶುಕ್ರನ ಬಲದಿಂದ ಸಂಬಂಧಗಳು ಸುಧಾರಿಸ್ತವೆ. ಮೇ ನಂತರದಲ್ಲಿ ಹೊಸ ಸಂಬಂಧಗಳನ್ನು ಆರಂಭಿಸಲು ಉತ್ತಮ ಸಮಯ. ಗುರು ಮತ್ತು ಶುಕ್ರನ ಒಂದು ಅನುಗ್ರಹದಿಂದ ನಿಮ್ಮ ಪ್ರೀತಿಯಲ್ಲಿ ಬಲಪ್ರದ ಗಾತ್ರವನ್ನು ನೀಡುತ್ತೆ. ವೈವಾಹಿಕ ಜೀವನದಲ್ಲಿ ಸಂಗಾತಿಯೊಂದಿಗೆ ಸಾತ್ವಿಕ ಸಂಪರ್ಶ ಸಂಪರ್ಕ ಮತ್ತು ಬದ್ಧತೆಯ ವಿಷಯಗಳು ಉತ್ತಮಗೊಳ್ಳಬಹುದು. ಈ ವರ್ಷದ ಪ್ರಾರಂಭದಲ್ಲಿ ಆರೋಗ್ಯ ಉತ್ತಮವಾಗಿರುತ್ತೆ. ಮೇ ನಂತರದಲ್ಲಿ ಶುಕ್ರ ಮತ್ತು ಚಂದ್ರನ ಪ್ರಭಾವದಿಂದ ನಿಮ್ಮ ಆರೋಗ್ಯದಲ್ಲಿ ಹೆಚ್ಚು ಚೇತರಿ ಚೇತರಿಕೆ ಕಾಣ್ಬೋದು. ಪ್ರತಿನಿತ್ಯ ನೀವು ವ್ಯಾಯಾಮ ಮಾಡೋದು, ಟೈಮಿಗೆ ಕರೆಕ್ಟಾಗಿ ಊಟ ತಿಂಡಿ ತಿನ್ನೋದು ತುಂಬ ಒಳ್ಳೆಯದು. ಮನಸ್ಸಿಗೆ ಶಾಂತಿಯನ್ನು ಕಾಪಾಡೋದು ಮುಖ್ಯ. ಅದರಿಂದ ನಿಮ್ಮ ದೈನಂದಿನ ಜೀವನ ಸುಗಮವಾಗುತ್ತೆ. ನಿಮ್ಮ ಈ ಎಲ್ಲ ಸಮಸ್ಯೆಗಳ ಪರಿಹಾರಕ್ಕಾಗಿ ಪ್ರತಿ ಶುಕ್ರವಾರ ಶ್ರೀ ದೇವಿಯ ಒಂದು ಪೂಜೆ ಆರಾಧನೆ ಮಾಡೋದು ತುಂಬ ಒಳ್ಳೆಯದು. ಅದು ಆರ್ಥಿಕ ಪರಿಸ್ಥಿತಿ ಸುಧಾರಣೆ ಮಾಡುತ್ತೆ. ಮತ್ತು ಮಂಗಳವಾರದ ದಿನ ಹಮ್ ಹನುಮಾನ್ ದೇವರ ವ್ರತವನ್ನು ನೆರವೇರಿಸಬೇಕು. ಪ್ರತಿನಿತ್ಯ ಓಂ ಶ್ರೀ ಬೃಹಸ್ಪತಯೇ ನಮಃ ಎಂಬ ಮಂತ್ರವನ್ನು ನೂರ ಎಂಟು ಬಾರಿ ಜಪಿಸಬೇಕು. ಇದು ಬೃಹಸ್ಪತಿಯ ಶಕ್ತಿಯನ್ನು ಹೆಚ್ಚಿಸುತ್ತದೆ. ಧನ್ಯವಾದಗಳು.